Hello friends, welcome to V four Food and Life YouTube channel. ಇವತ್ತು ನಾನು ಬಹಳನೇ ಅಪರೂಪವಾಗಿರುವ ಹಿಂದಿನ ಕಾಲದಲ್ಲಿ ಮಾಡ್ತಿದ್ದ ಬೋಂಡಾ ಮಜ್ಜಿಗೆ ಸಾರನ್ನು ನಮ್ಮ ಮನೆಯಲ್ಲಿ ಹೇಗೆ ಮಾಡ್ತೀವಿ ಅನ್ನೋದನ್ನು ತಿಳಿಸ್ಕೊಡ್ತಾ ಒಮ್ಮೆ ಇದನ್ನು ಮನೆಯಲ್ಲಿ ಮಾಡಿ ನೋಡಿ, ನಿಮ್ಮ ಮನೆಯವರೆಲ್ಲ ಮತ್ತೆ ಮತ್ತೆ ಇದೇ ಸಾಂಬಾರನ್ನು ಮಾಡು ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತಾರೆ.
ಹೋಗ್ತೀನಿ.
ಅಷ್ಟು ರುಚಿಯಾಗಿರುತ್ತೆ ಈ ಸಾಂಬಾರು. ಹಾಗಾದರೆ ಬನ್ನಿ, ಈ ಸಾಂಬಾರು ಮಾಡೋಕ್ಕೆ ಯಾವೆಲ್ಲ ಪದಾರ್ಥಗಳನ್ನು ಉಪಯೋಗಿಸಿದ್ದೀನಿ ಅಂತ ಹೇಳಿಬಿಟ್ಟು ಬೇಗ ಬೇಗ ನೋಡ್ತಾ ಹೋಗೋಣ. ಮೊದಲಿಗೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಮೂರು ಸ್ಪೂನ್ ಕಡಲೆಪಪ್ಪು, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಅರಿಶಿನ, ಒಂದು ಮೂರು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಒಂದು ಹತ್ತರಿಂದ ಹದಿನೈದು ಕಾಳು ಕಾಳುಮೆಣಸು, ಮತ್ತು ಸ್ವಲ್ಪ ಕೊತ್ತಂಬರಿ. ಈಗ ಇಷ್ಟನ್ನು ಮಿಕ್ಸಿಗೆ ಹಾಕಿ ಫೈನ್ ಪೇಸ್ಟಾಗಿ ಇದನ್ನು ರುಬ್ಬಿ ಇಟ್ಕೋಬೇಕು. ನಂತರ ಈ ಪೇಸ್ಟ್ಗೆ ಸ್ವಲ್ಪ ಒಗ್ಗರಣೆ ಹಾಕೋಣ. ಒಂದು ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಮತ್ತು ಸಾಸಿವೆ, ಮತ್ತು ಸ್ವಲ್ಪ ಇಂಗು, ಮತ್ತು ಸ್ವಲ್ಪ ಕರಿಬೇವು ಇಷ್ಟನ್ನು ಹಾಕಿ, ನಂತರ ಈಗ ನಾವು ರುಬ್ಕೊಂಡಿರುವ ಮಿಶ್ರಣವನ್ನು ಇದಕ್ಕೆ ಹಾಕಿ ಸ್ವಲ್ಪ ಇದನ್ನು ಹಸಿ ವಾಸನೆ ಹೋಗೋ ತನಕ ಹುರಿಬೇಕಾಗತ್ತೆ. ಸ್ವಲ್ಪ ಇದಕ್ಕೆ ಬೇಕಾದರೆ ನೀರು ಸೇರಿಸ್ಬೋದು. ನೀರು ಸೇರಿಸಿ ಒಂದು ಕುದಿ ಬರೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನಂತರ ಎಲ್ಲ ಆದಮೇಲೆ ಇದಕ್ಕೆ ಸುಮಾರು ಒಂದು ಲೋಟ ಮಜ್ಜಿಗೆಯನ್ನು, ಕಡದ ಮಜ್ಜಿಗೆಯನ್ನು ಹಾಕಬೇಕಾಗತ್ತೆ. ಮಜ್ಜಿಗೆ ಹಾಕಿದ ನಂತರ ಸ್ಟವನ್ನು ಆಫ್ ಮಾಡಿದ್ರೆ ಮುಗಿದೋಗುತ್ತೆ, ಮತ್ತೆ ಕುದಿಸೋದೇನು ಬೇಕಾಗಿಲ್ಲ. ಈಗ ಮಜ್ಜಿಗೆ ಸಾರು ರೆಡಿ ಆಯಿತು. ಈಗ ಬೋಂಡವನ್ನು ಹೆಂಗೆ ಮಾಡೋದು ಅಂತ ನೋಡ್ಕೊತಾ ಹೋಗೋಣ. ಒಂದು ಮೂರು ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಮತ್ತು ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ, ಮತ್ತು ಒಂದು ಸ್ಪೂನಷ್ಟು ಉಪ್ಪು, ಮತ್ತು ಒಂದು ಸ್ಪೂನಷ್ಟು ಅಜ್ವೈನ ಇಷ್ಟನ್ನು ಹಾಕಿ, ಮತ್ತು ಒಂದು ಎರಡು ಮೂರು ಈರುಳ್ಳಿಯನ್ನು ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಹಾಕಬೇಕಾಗತ್ತೆ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ನೀರು ಹಾಕಿ ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಈಗ ಇದನ್ನು ಬೋಂಡಾ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡಾಯಿತು. ಈಗ ಬೇಕನ್ಸಿದ್ರೆ ಸ್ವಲ್ಪ ಇದಕ್ಕೆ ಸೋಡಾವನ್ನು ಹಾಕ್ಕೋಬಹುದು. ನಂತರ ಇದನ್ನೆಲ್ಲ ಮಿಕ್ಸ್ ಮಾಡಿದ ನಂತರ ಒಂದು ಬಾಣಲೆಯನ್ನು ಇಟ್ಟು ಅದಕ್ಕೆ ಎಣ್ಣೆಯನ್ನು ಹಾಕಿ ಇದನ್ನು ಕರಿತಾ ಹೋಗಬೇಕಾಗತ್ತೆ. ನಾವು ಬೋಂಡವನ್ನು ಹೇಗೆ ಮಾಡ್ತೀವೋ ಅದೇ ರೀತಿ ಇದನ್ನು ಸಹ ಸ್ವಲ್ಪ ಕೆಂಪಗಾಗೋವರೆಗೂ ಬೇಯಿಸ್ಬಿಟ್ಟು ನಂತರ ಇದನ್ನು ತೆಗಿಬೇಕು. ಹೀಗೆ ತೆಗೆದಂಥ ಬೋಂಡವನ್ನು ಸ್ವಲ್ಪ ತಣ್ಣಗಾದ ನಂತರ ಇದನ್ನು ನಾವು ಮಾಡಿಟ್ಕೊಂಡಿರುವಂಥ ಮಜ್ಜಿಗೆ ಸಾರೊಳಗೆ ಇದನ್ನು ಹಾಕ್ಬಿಡಬೇಕು. ಬೋಂಡವನ್ನು ಸಾಂಬಾರೊಳಗೆ ಒಂದು ನಿಮಿಷ ಬಿಟ್ಟರೆ ಸಾಕು. ನಂತರ ಇದನ್ನು ತಕ್ಷಣ ಬಡಿಸ್ಬಿಡಬೇಕು. ನೋಡಿ, ಇದು ಮುದ್ದೆಗೆ ತುಂಬ ಒಳ್ಳೆ ಕಾಂಬಿನೇಷನ್ನು. ಒನ್ ಟೈಮ್ ಮಾಡ್ಕೊಂಡು ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ ಜೊತೆ ಈ ಸಾಂಬಾರನ್ನು ಬಡಿಸ್ಕೊಳ್ತಾ, ಸಾಂಬಾರನ್ನು ತಿಂತಾ, ಬೋಂಡವನ್ನು ಸೈಡಿಗೆ ಇಟ್ಕೊಂಡು ಅದನ್ನು ನೆಂಚ್ಕೊತಾ ತಿಂದ್ರಂತೂ ಆಹಾ, ರುಚಿ ಅದ್ಭುತವಾಗಿರುತ್ತೆ. ನೀವು ಈ ರೆಸಿಪಿನ ಮನೇಲೊಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.